ನೀವು ಕಲಘಟಗಿ ಕ್ಷೇತ್ರದ ಶಾಸಕರು.
ಹೌದು.
ನಿಮ್ಮ ಕ್ಷೇತ್ರದಲ್ಲಿ ನನ್ನ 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 ಪಕ್ಕದ ಊರವನು, ಹಾಂ, ಮೂರು ಹೈವೇ ಹಾದು ಹೋಗ್ತಾವ್ರಿ.
ಹೌದು, ಪಕ್ಕದ ನಿಮ್ಮೂರಲ್ಲ.
ಕಲಘಟಗಿ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗತ್ತಾ ಅಲ್ಲಿ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಲ್ಲ ರೀ, ಈಗ ನಿಮ್ದು ಏನಿದೆ ಗೊತ್ತು
ಅಲ್ಲಲ್ಲ, ನೀವು where do you want to take this debate ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲ, it is you
ಈಗ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಹಂಗಲ್ರಿ. ಈಗ ನೀವು ಕೇಳ್ತಕ್ಕಂದ್ರೆ ಹೆಂಗಿದೆ ಅಂತಂದರೆ, because we have raise this question, Narendra Modi ಇದ್ದಾರೆ. ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಕೇಳಬಾರ್ದು ಅಂತಲ್ಲ, ಈಗ ಕೇಳ
ಮತ್ತೆ ಈಗ ನೀವು ನೀವು ಎಲ್ಲಿಗೆ ಹೋಯ್ತಿದ್ದೀರ ಅಂದ್ರೆ ಏನರ್ಥ? What you mean by this ಪ್ರಶ್ನೆ? ಎಲ್ಲಿಗೆ ಹೋಯ್ತಿದ್ದೀರ ಅಂತಂದ್ರೆ ಏನು? ಈಗ ಸುಮ್ಮನೆ
ಇನ್ನು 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 ಏನೋ ಬೇಕಣ.
ಇದು ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿಗೆ ಒಯ್ದಿರಿ ನೀವು? ಈಗ ಇಪ್ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು, ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದರು.
ಹ್ಞೂ ಹ್ಞೂ ಅಲ್ರಿ, ಕೇಂದ್ರ ಸರ್ಕಾರ ಒಂದು ವೈಟ್ ಪೇಪರ್ ಹೊರಡಿಸುತ್ತೆ, ಅದ್ರ ಬಗ್ಗೆ ಡಿಬೇಟ್ ಆಗ್ಬೇಕಲ್ಲ ಅಲ್ಲ ಲೋಕಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆಯಲ್ಲಿ ಡಿಬೇಟ್ ಆಗ್ಬೇಕಲ್ಲ.
ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ ರೀ? ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ. ಒಂದು ನಿಮಿಷ, ಇದು this whatever I am talking, it is placed in the parliament.
ಹಾಂ ಹೌದು,
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ದು ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ ಉದಾಹರಣೆಗೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಹೋಗಿದೆ ಕಳೆದ ಬರೀ ಒಂಬತ್ತು ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಭಾಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನಮಗೆಲ್ಲ ಗೊತ್ತಾಗೋಯ್ತು.
ನೀವು ಮಾತಾಡ್ಬೇಕು.
ನೀವು ಚರ್ಚೆಗೆ ತೊಗೊಳ್ರ, ನೀವು ಯಾಕೆ ತೊಗೊಳೋಗಿಲ್ಲ?
ಅರೆ ಈಗ ಈಗ ನಿಮ್ಮಂಥವ್ರನ್ನ ಕರೆದು ಕೂಡಿಸ್ಕೊಂಡಿರೋದೇ ಅದು ಚರ್ಚೆ ಮಾಡೋದಕ್ಕೆ ರೀ.
ಅಲ್ರಿ, ಒಂದು ನಿಮಿಷ, ಒಂದು ನಿಮಿಷ, ನಾನು ಯಾಕೆ ಹೇಳ್ತೀನಿ ಕೇಳಿ ಸರ್. ಈಗೇನಾಗಿದೆ ಅಂದರೆ, we are at receiving end. The problem with whole where we are facing, including Rahul Gandhi, ನಮ್ಮ party, we are always at receiving end.
ಯಾಕದು?
ಆ ಥರ ಇದೆ ಇವತ್ತು. ನೀವು ನೀವು ಒಪ್ಪಲ್ಲದು.
ಯಾಕೆ ಯಾಕೆ ಅಂತ?
See, you may not agree. ಉಲ್ಟಾ ಮಾಡಿಬಿಡೋಣ.
ಹ್ಞೂ
ಇವತ್ತು ನಿಮ್ಮ ಮು ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವರು ಕೈ ಮುಗಿದು ಕೇಳ್ಕೊಳ್ತೀವಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಅವ್ರು ತಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಎಲ್ಲರಿಗೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಹ್ಞೂ ಹ್ಞೂ ಓಕೆ,
ಕೊಡ್ರಿ ನೀವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಎಷ್ಟು ಕೊಡ್ತೀರ ಅಷ್ಟೇ ನಿಮಗೆ ಕೊಡ್ರಿ, ಮ್ಯಾಟ್ರ್ ಪ್ಲೀಸು ಹಂಡ್ರೆಡ್ ಪರ್ಸೆಂಟ್.
ಭೇಟಿಗೆ ನೀವು ತಯಾರಾಗಬೇಕು. ಹ್ಞೂ ಎಸ್,
ಈಗ ಇದೇ ಅಲ್ವಲ್ಲ, ಈಗ ಉದಾಹರಣೆಗೆ ಇದು ಇದು ಉತ್ತರ ಬರೋದಿಲ್ಲ. One of the most powerful prime minister ಅಂತ ತಾವೇ ಹೇಳ್ತೀರಿ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಇಷ್ಟೇ, ಇಷ್ಟು ಬೇರೆ ಏನು ಬೇಡ, ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಸಿಗ್ತಿತ್ತು. ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಆಗೈತೆ. Forty three percent in only nine years. ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟೇ ಇಲ್ಲ.
ಸಂತೋಷ್ ಅವರೇ.
ಯಾರಿಗೆ?
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.